ಹಾಯ್ ನಮಸ್ಕಾರ ಎಲ್ಲರೂ, ಬಸವಕಲ್ಯಾಣ ಭಾಗ ಎರಡು ಶ್ರೀ ಬಸವೇಶ್ವರ ಗವಿ ಹೇಗಿದೆ ಅಂತ ನೋಡೋಣ ಬನ್ನಿ. ನಾನು ಅನ್ಕೊಂಡಿದ್ದೆ ಗವಿ ಒಳಗಡೆ ಉಸಿರಾಡೋದಕ್ಕೆ ಗಾಳಿ ಸಿಗುತ್ತೋ ಇಲ್ವೋ ಅಂತ. ಆದರೆ ಇಲ್ಲಿ ಎ ಸಿ ಕೂಡ ಇದ್ರ ಮುಂದೆ ವೇಸ್ಟು, ಅಷ್ಟೊಂದು ತಂಪು ಗಾಳಿ. ಋಷಿಮುನಿಗಳೆಲ್ಲ ಗುಹೆ ಒಳಗೆ ಧ್ಯಾನಕ್ಕೆ ಯಾಕೆ ಕೂಡ್ತಾರಂತಂದ್ರೆ ಇದಕ್ಕೆ ಇರ್ಬೋದು.
ಕಲ್ಲಿನ ಬಂಡೆ ಒಳಗೆ ಕೊರ್ಕಂತ ಬಂದಿದ್ದಾರೆ.
ಹಾಂ, ಈ ಥರ ಕಲ್ಲು
ಹಾಂ
ಇಡೀ ಕೋಸ್ಟಲ್ ಏರಿಯಾ ಬಿಟ್ಟರೆ
ಹಾಂ
ಈ ಭಾಗದಲ್ಲಿ ಮಾತ್ರ ಇರೋದು.
ಓ
ಲ್ಯಾಟ್ರೈಟ್ ಕಲ್ಲು ಈ ಭಾಗದಲ್ಲಿ ಅಂದರೆ ಬೀದರ್ ಜಿಲ್ಲೆ, ಬೀದರಲ್ಲೂ ಇದೆ, ಬಸವಕಲ್ಯಾಣಲ್ಲೂ ಇದೆ,
ಹ್ಞೂ ಹಾಂ ಹಾಂ ಹಾಂ
ಮಧ್ಯ ಹುಮ್ನಾಬಾದಲ್ಲೂ ಇದೆ, ಬಸವಕಲ್ಯಾಣದಲ್ಲಿದೆ. ಅಂದರೆ ಬೀದರ್ ಜಿಲ್ಲೆಯಲ್ಲೇ ಇರೋದು.
ಹ್ಞೂ ಹ್ಞೂ
ಸ್ವಲ್ಪ ಆ ಕಡೆ ತೆಲಂಗಾಣನೂ ಹೋಗಿದೆ, ಸ್ವಲ್ಪ ಈ ಕಡೆ ಮಹಾರಾಷ್ಟ್ರಕ್ಕೂ ಹೋಗಿದೆ. ಅದೇ ಕೋಸ್ಟಲ್ ಏರಿಯಾ ಬಿಟ್ಟರೆ ಈ ಭಾಗದಲ್ಲಿ ಹೆಂಗೆ ಬಂತು ಅಂತ ಯಾರು ಕ್ವೆಶನ್ ಮಾರ್ಕ್ ಅದು.
ಓ
ಯಾಕಂದರೆ ಇದು ಸಮುದ್ರ ಇರೋ ಜಾಗದಲ್ಲಿ ಇದು ಈ ಥರ ಕೊರ್ಕೊಂಡು ಹೋಗಿರುತ್ತೆ.
ಸಮುದ್ರ ಜಾಗದಲ್ಲಿ ಅಷ್ಟೇನಾ ಇರೋದದು?
ಹಾಂ, ಇವಾಗ ಮಂಗಳೂರು ಕಡೆ ಎಲ್ಲ ಇಂಥ ಕೆಂಪು ಕಲ್ಲೇ ಎಲ್ಲ ಕಟ್ಟೋದು.
ಹ್ಞೂ.
ಮಂಗಳೂರು, ಉಡುಪಿ, ಗೋವಾ ಎಲ್ಲಿ ನೋಡಿದ್ರೆ ಇಂಥ ಕೆಂಪು ಕಲ್ಲೇ ಎಲ್ಲ ಸಿಗೋದು.
ಒಳಗಡೆ ಅಂತೂ ಬಂದ್ಬಿಟ್ವಿ, ಹೊರಗಡೆ ಹೋಗೋದಕ್ಕೆ ದಾರಿನೇ ಕಾಣ್ತಾ ಇಲ್ಲ. ಸುತ್ತಮುತ್ತ ನೋಡಿದ ಕಡೆ ಎಲ್ಲ ದಾರಿನೇ ಕಾಣ್ತಾ ಇದೆ. ಯಾವ ದಾರಿಗೆ ಹೋಗ್ಬೇಕಂತನೂ ಗೊತ್ತಾಗ್ತಾ ಇಲ್ಲ. ಇಲ್ಲೇನೋ ಬೆಳಕು ಕಾಣಿಸ್ತಾ ಇದೆ. ಅಬ್ಬಾ, ಹೊರಗಡೆ ಅಂತೂ ಬಂದಾಯ್ತು. ಈಗ ಇನ್ನೂ ಕೆಲಸ ಮಾಡೋದಿದೆ ಅಂತ ಕಾಣುತ್ತೆ.